ಆಮೇಲೆ ನಾನು ಯಾರ್ರೀ, ಹುಟ್ಟು NSUI ABVPನ ವಿರೋಧ ಮಾಡಿಕೊಂಡು ಬಂದಂಥವನು. ಅದು ಶಿವಮೊಗ್ಗದಲ್ಲಿ ಹುಟ್ಟಿದವನು, ಅಲ್ಲಿ ಬೆಳೆದವನು, ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪನ ವಿರುದ್ಧ ಚುನಾವಣೆಗೆ ನಿಂತಂಥವನು. ನಾನೇ ಕಾಂಪ್ರಮೈಸ್ ಮಾಡ್ಕೊಳ್ಳಿದ್ದಕ್ಕೆ ಅದು ಹೆಂಗೆ ತೋರಿಸ್ಬೇಕಾ? ಎದೆ ತೆಗೆದು ನೋಡಪ್ಪ ನಮ್ಮ ಹತ್ರ ನಿಲುವು ಇಲ್ಲ ಅಂತೇಳಿ ನಾನು ಎದೆ ತೋರಿಸ್ಬೇಕಾ?
congress ಲೀಕ್ ಆಗ್ಲಿ.
ಸುಮ್ಮನೆ ಯಾರೋ ಹೇಳಿದ್ದಾರೆ ಯಾರೋ ಬರೆಯೋದು ಅಂತ ಹೇಳಲ್ಲ. ಇದೆಲ್ಲ ಪುರಾಣ ಚಾನಲ್ ಇವ್ರು ಅವ್ರ ಜೊತೆ ಇದ್ರು ಇವ್ರ ಜೊತೆ ರೀ. ನನ್ನಷ್ಟು ಫೈಟ್ ಯಾರೇ ಮಾಡಿದ್ದಾರೆ RSS BJPಗೆ ವಿರುದ್ಧ, ಯಡಿಯೂರಪ್ಪನ ವಿರುದ್ಧ ನಿಲ್ಬೇಕು ಅಂತ ಹೇಳಿ ಅಷ್ಟು ತಾಕತ್ತಿದ್ಲ್ವಾ? ಸಿ, ಅವ್ರದ್ದು BJP ಅವ್ರದ್ದೊಂದು ಭಾಳ ಸ್ಟ್ಯಾಂಡರ್ಡ್ ಒಂದು ಇದಿದೆ ಗೊತ್ತಾ ನಿಮ್ಗೆ ಏನು ಅಂತ ಹೇಳ್ಬಿಟ್ಟು, ಓ ಇವರೇ ವೆರಿ ಇಂಥ right person in the wrong party ಅಂತೇಳಿ. ಯಾರೇ ಸಿಕ್ಕಾಗ ಓ Padmaraj ಇವರ್ right person in the wrong party ಅಂತ ಹೇಳೋದು ಹಾಕ್ತೀವಿ ನಾವು. ಇದು ವೆರಿ ಕ್ಲಿಯರ್, ಯಾರೇ ಆಗಿರ್ಬೋದು. ನಮ್ಮಲ್ಲಿ ಸಿ this the proof. ಇದು ನಿನ್ನೆ ಮೊನ್ನೆದಲ್ಲ, ಇದು 10 ವರ್ಷದ ಹಿಂದಿಂದ ಎಂಟೈರ್ ಪ್ರೂಫ್ ಇದೆ ಇದರಲ್ಲಿ. ಇದರಲ್ಲಿ ನಡೆದಿರುವಂಥ Srishti programme is a project exhibition ಬಿಟ್ಟು ಬೇರೆ ಯಾವುದೇ ಕಾನ್ಫರೆನ್ಸ್ ಅಲ್ಲ ಇದು. ಆಮೇಲೆ ಒಬ್ಬ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಟ್ಕೊಂಡು ಸಾವಿರಾರು ಮಕ್ಕಳಿಗೆ ನನ್ನ ಕಾಲೇಜಲ್ಲಿ ನೀನು BJP ಅವನು, ನೀನು RSS ಅವನು, ಅಥವಾ ನೀನು congress ಅವನು, ನೀನು ಹಿಂದೂ ಮುಸ್ಲಿಂ ನಮಗೆ ಹೇಳಲಿಕ್ಕಾಗುತ್ತಾ? ಅದು ವರ್ಷಕ್ಕೊಂದು ಕಾಲೇಜಲ್ಲಿ ನಡೀತಾ ಇತ್ತು. ಸೃಷ್ಟಿ ಅನ್ನೋದು ಪ್ರತಿ ವರ್ಷ, ಇದಕ್ಕಿಂತ ಮುಂಚೆ ಪ್ರತಿ ಕಾಲೇಜಲ್ಲಿ, ಅದಕ್ಕಿಂತ ಮುಂಚೆ ನಮ್ಮ ತುಮಕೂರಲ್ಲಿ ಇವ್ರದ್ದು ನಮ್ಮ ಪರಮೇಶ್ವರ್ ಅವ್ರ ಕಾಲೇಜ್ ನಡೀತು. ಮತ್ತು ಇನ್ನೂ ಒಂದು ನಿಮಗೆ ಸತ್ಯ ಹೇಳಬೇಕಂದ್ರೆ ನನಗೆ ಈ ಪ್ರೋಗ್ರಾಮ್ ಬಗ್ಗೆ ಗೊತ್ತಿರಲಿಲ್ಲ. ನಾನು ಡೆಲ್ಲಿಯಲ್ಲಿ ಇರಬೇಕಾದ್ರೆ ನಮ್ಮ ಪ್ರಿನ್ಸಿಪಾಲ್ ಹೇಳ್ತಾರೆ, ಸರ್ ಯೂನಿವರ್ಸಿಟಿಯಿಂದ ನಮಗೆ ಫೋನ್ ಬಂದಿದೆ, ಹೋದ್ಸಲ ಅವರು ಸದಾನಂದ ಇವ್ರದ್ದು ಪರಮೇಶ್ವರ್ ಸರ್ ಕಾಲೇಜಲ್ಲಿ ಮಾಡಿದಾರಂತೆ, ಈ ಸಲ ನಮ್ಮಲ್ಲಿ ಕೇಳ್ತಾ ಇದ್ದಾರೆ ಸರ್ ನಮ್ಮ ಕಾಲೇಜಲ್ಲಿ ಮಾಡೋಣ. ಅವ್ರು ನನ್ನ ಹತ್ರ ಕೇಳಿದಿಷ್ಟೇ, ಸರ್ ಮಕ್ಕಳು ಬರ್ತಾರಂತೆ, ಅವರಿಗೆ ಊಟ ಒಂದು ಮಾಡಿಕೊಡೋದು ಜವಾಬ್ದಾರಿ ಮತ್ತೆ ಎಲ್ಲ ತಗೊಳ್ಳಿ. ಎಸ್, ಮಕ್ಕಳು ಬರ್ತಾರೆ, ಸರ್ಕಾರದ ಮಕ್ಕಳು ಬರ್ತಾರೆ ಅಂತೇಳಿ ಊಟ ಕೊಡಿಸ್ಲಿಕ್ಕಾಗಲ್ಲ, ನಾನು ಕೊಡ್ತೀವಿ ಅಂತ ಹೇಳ್ತೀವಿ. It's a good programme for us, project scheme programme. See, ನನಗೆ ಈ ಕ್ವಶನ್ ಬರ್ಬೋದಿದೆ, ಯಾಕೆಂದರೆ ಯಾರೋ ನನಗೆ ಕಳಿಸಿದ್ರು ಅದನ್ನು. ಸಿ, ಅದಕ್ಕೆ this is the proof. Srishti programme ನಡೆದೇ ಹೊರತು ಯಾವುದೇ ರೀತಿಯ ABVP ಸಮ್ಮೇಳನ ನಡೆದಿಲ್ಲ. ಮತ್ತು ಅವ್ರು ಬೈಠಕ್ ನಡೆದಿದೆ. ಏನ್ರಿ ಬೈಠಕ್ ನಡೀಲಿಕ್ಕೆ? See, that is a college. ಆಮೇಲೆ ನಾನು ಯಾರ್ರೀ, ಹುಟ್ಟು NSUI ABVPನ ವಿರೋಧ ಮಾಡಿಕೊಂಡು ಬಂದಂಥವನು. ಅದು ಶಿವಮೊಗ್ಗದಲ್ಲಿ ಹುಟ್ಟಿದವನು, ಅಲ್ಲಿ ಬೆಳೆದವನು, ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪನ ವಿರುದ್ಧ ಚುನಾವಣೆಗೆ ನಿಂತಂಥವನು. ನಾನೇ ಕಾಂಪ್ರಮೈಸ್ ಮಾಡ್ಕೊಳ್ಳಿದ್ದಕ್ಕೆ?
ಕಲ್ಲಡ್ಕ ಭಟ್ರ ಜೊತೆಗಿದ್ದವರು ಮತ್ತೆ ಅವರ ಶಾಖೆಗಳಲ್ಲಿ ತೊಡಗಿಸಿಕೊಂಡವರನ್ನೆಲ್ಲ ಚುನಾವಣೆ ಹೊತ್ತಲ್ಲಿ ಬಂದು ಟಿಕೆಟ್ ಕೊಡ್ತಾರೆ congress ನವರು ರಾಜಮರ್ಯಾದೆಯಿಂದ.
ಯಾ ಎಸ್, ಅದು ಅಲ್ಲ, ಇವರು ಒಂದು ನಿಮಿಷ, ಇವ್ರು ಹೇಳಿದಾರಲ್ಲ, ಇವ್ರು ಯಾವ್ದ್ರಲ್ಲಿದ್ರು? ಇವರು ಟಿಕೆಟ್ ಕೇಳಿದ್ರಲ್ಲ, ಇವರು ಯಾವ ಆಧಾರದ ಮೇಲೆ ಟಿಕೆಟ್ ಕೇಳಿದ್ರು? ಪುಂಗಾನುಪುಂಗವಾಗಿ ಬರೆದ್ರು. ಇಂದಿರಾ ಗಾಂಧಿ ಬಗ್ಗೆ ಬರ್ದಿದ್ದಾರೆ, ರಾಜೀವ್ ಗಾಂಧಿ ಬಗ್ಗೆ ಬರ್ದಿದ್ದಾರೆ, ಸೋನಿಯಾ ಗಾಂಧಿ ಬಗ್ಗೆ ಬರ್ದಿದ್ದಾರೆ. ಇವರು ಯಾವ ನೈತಿಕ ಆಧಾರದ ಮೇಲೆ congress ಪಕ್ಷದಲ್ಲಿ ಬೇಕು ಅಂತ ಕೇಳಿದ್ರು? ಹೇಳ್ಬೇಕಲ್ಲ ಅವರು.
ಸರ್, ಇಲ್ಲ, ಈಗ ಇರುವ ಅಲ್ಲ ಅಲ್ಲ ಅಲ್ಲ
ಅಲ್ಲ, ಇದನ್ನೇ ಹೇಳ್ತಾ ಇರೋದು ಅವರು. ಈಗ ಮೊನ್ನೆ ಕೇಳಿರೋದು
ಅವ್ರು ಬೇಸಿಕ್ ಫ್ಯಾಕ್ಟ್ ಹೇಳ್ತಾ ಇದಾರೆ ಅವರು.
ಈಗ ಇರುವಂತ ನಿಲುವು.
ಏನು ಏನು ಈಗ ಆಯ್ತು ಸರ್, ಈಗ ನೀವು ನನ್ನ ಜೊತೆ ಬಂದು ಕೂತಿದ್ರೆ ನಾನು ಇವ್ರನ್ನ ದಬ್ಬಿಡ್ಲಾ?
ಅವ್ರು ತೋರಿಸ್ತಾ ಇದಾರೆ, ಫ್ಯಾಕ್ಟ್ಸ್ ಹೇಳ್ತಾ ಇದಾರೆ.
ಯಾವುದೋ ಫಂಕ್ಷನಲ್ಲಿ ನೀವು ನಮ್ಮ ಜೊತೆ ಬಂದು ಕೂತ್ಕೊಳ್ತೀರಾ, ಈಗ ನಮಗೆ ಫ್ಲೈಟಲ್ಲಿ ಸಿಗ್ತಾರೆ, ನೀನು BJP ನನ್ನ ಜೊತೆ ಬರಬೇಡ, ನೀನು ಮುಸ್ಲಿಂ ನನ್ನ ಜೊತೆ ಬರಬೇಡ, ನೀನು ಕ್ರಿಶ್ಚಿಯನ್ ಬರಬೇಡ ಅನ್ನೋ ದೂರ ದಬ್ಲಿಕ್ಕಾಗುತ್ತಾ? ಮದುವೆ ಫಂಕ್ಷನ್ಗೆ ಕಾಮನ್ ಫ್ರೆಂಡ್ಸಿಗೆ ಹೋಗಿರ್ತೀವಿ, ಅದಕ್ಕೆ ಹೋಗ್ಬಾರ್ದಂತೇನು ಇದು ಬರೆದು ಕೊಟ್ಟಿರ್ತೀವ?
ಅಲ್ಲ, ಅವ್ರು ಪಾಯಿಂಟ್ ಔಟ್ ಮಾಡ್ತಾರೆ, ನೀವು
ಅಂಥವ್ರಿಗೆ ಟಿಕೆಟ್ ಕೊಟ್ರಿ.
ಯಾರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಸರ್, congress ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಕೊಂಡು ಬಂದಿರ್ತಾರೆ. ಇವ್ರು ಯಾರಿಗೆಲ್ಲ ಕೊಟ್ಟರು? ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇವರೇ ಕೊಟ್ಟರು. ಇವ್ರು ಯಾವ ತತ್ವ ಸಿದ್ಧಾಂತದಲ್ಲಿ congress ಗೆ ಬಂದು ನನಗೆ MLC ಬೇಕು ಅಂತ ಕೇಳಿದ್ರು? ಅವಾಗ ಇಂದಿರಾ ಗಾಂಧಿ ಬಗ್ಗೆ ಬರೆದಾಗ ಸಿದ್ಧಾಂತ ಇರಲಿಲ್ವಾ ಇವರಿಗೆ? ರಾಜೀವ್ ಗಾಂಧಿ ಬಗ್ಗೆ ಬರಿಬೇಕಾದ್ರೆ ಸಿದ್ಧಾಂತ ಇರಲಿಲ್ವಾ ಇವರಿಗೆ? rahul gandhi ಬಗ್ಗೆ ಬರಿಬೇಕಾದ್ರೆ ಸಿದ್ಧಾಂತ ಇರಲಿಲ್ವಾ ಇವರಿಗೆ? ಅವರಿಗೆ ಈಗ ಸಿಕ್ಕಿಲ್ಲ ಅನ್ಬೇಕಾದ್ರೆ ಬೇರೆ ಸಿದ್ಧಾಂತ ಆಗುತ್ತೆ ಅದರಲ್ಲಿ.
ಅಲ್ಲ, ಹಾಗೆ ಬರ್ದವರನ್ನ ನೀವು ಯಾಕೆ ಪಕ್ಷದಲ್ಲಿ ಸೇರಿಸ್ಕೊಂಡಿದ್ದೀರಿ?
ಯಾರು ಸರ್? ನಾನು ಸೇರಿಸ್ಕೊಂಡಿದ್ದೆ ಅಂತಲ್ಲ ಸರ್. ನಮ್ಮ ಏನು ಸರ್, ಪಕ್ಷ ಸಮುದ್ರ ಸರ್. ಎಷ್ಟೋ ಹೊಳೆಗಳು ಬರುತ್ತೆ. ಒಳ್ಳೆ ಹೊಳೆ ನೇತ್ರಾವತಿನೂ ಬರುತ್ತೆ, ಇನ್ನು ಫಲ್ಗುಣಿನೂ ಬರುತ್ತೆ, ಇನ್ನೊಂದು ಇದ್ರದ್ದು ಬರುತ್ತೆ. ನಾವೇನು ಬೇಡ ಅನ್ನಕ್ಕೆ, ಸಮುದ್ರ ಬೇಡ ಅನ್ಲಿಕ್ಕಾಗುತ್ತಾ?
ಸರ್, ಈಗ
ಕಲುಷಿತ ಕೂಡ ಬರುತ್ತೆ.
ಹಾ
ಡಿಫಾಮೇಶನ್ ಕೇಸ್ ಅಂತ ಹೇಳಿದ್ರಿ.
ಅವರೇ ಮಾಡಿರುವ ಮತ್ತೊಂದು ಆರೋಪ, ಇಲ್ಲಿ ಕರಾವಳಿ ಈಗ ಪ್ರಿಯಾಂಕ ಖರ್ಗೆ ಅವರು ಏನು RSS ಬಗ್ಗೆ ನಿಲುವಿದೆ, ಆ ನಿಲುವು ಕರಾವಳಿಯ congress ನಾಯಕರಿಗೆ ಇಲ್ಲ ಅಂತ.
ಹಾ ಹಾ ಅದು ಹೆಂಗೆ ತೋರಿಸ್ಬೇಕಾ? ಎದೆ ತೆಗೆದು ನೋಡಪ್ಪ ನಮ್ಮ ಹತ್ರ ನಿಲುವು ಇಲ್ಲ ಅಂತೇಳಿ ನಾನು ಎದೆ ತೋರಿಸ್ಬೇಕಾ?
ಅಲ್ಲ, ಇಲ್ಲಿ congress ವೀಕ್ ಆಗ್ಲಿಕ್ಕೆ ಸಾಮಾನ್ಯ ಕಾರಣ ಅಲ್ಲ, congress ನ ನಾಯಕರು ಕಾರಣ.
ಆಯ್ತು ಆಯ್ತಪ್ಪ, ನಿಮ್ಗೆ ಹೇಳ್ತೀನಿ. 2013ರಲ್ಲಿ 7 ಜನ ಮಂತ್ರಿಗಳು ಗೆದ್ದಿದ್ದಾರೆ ಅಂತೇಳಿ ಸೋಲಿಕ್ಕೆ ಯಾರು ಕಾರಣ ಹಾಗಾದ್ರೆ? ನಾವುಗಳ್ಯಾರಾದ್ರೂ ಇದ್ವಾ ಇಲ್ಲಿ? ಮಂತ್ರಿಗಳನ್ನ ಗೆಲ್ಸಿದವರು ಸೋಲದ್ದು ಯಾಕಾಗಾದ್ರೆ? ಅದನ್ನ ಹೇಳಿ.
ಅಲ್ಲ, ಈಗ ನೀವು ಹೇಳಿದ್ರಲ್ಲ ಡಿಫಾಮೇಶನ್ ಕೇಸ್ ಆಗ್ತದೆ ಅಂತ. ಈಗ ಅಮೀನ್ ಮಟ್ಟು ಅವ್ರ ಮೇಲೆ ಡಿಫಾಮೇಶನ್
ಇಲ್ಲ, ಈ ಸಲ ಇಷ್ಟು ತನಕ ಹೇಳಿರ್ಲಿಲ್ಲಲ್ಲ ಸರ್, ಇವತ್ತು ಫಸ್ಟ್ ಟೈಮ್ ನಾನು ಹೇಳ್ತಾ ಇರೋದು. ಈಗ ಫಸ್ಟ್ ಟೈಮ್ ನಾನು ಇವತ್ತು ನಿಮಗೆ ಪ್ರೂಫ್ ಕೊಡ್ತಾ ಇದ್ದೀನಿ, ಇದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಅದೇನು ಸಮ್ಮೇಳನ ಅಥವಾ ಪ್ರಾಜೆಕ್ಟ್ ಅಂತ ನೋಡ್ಕೊಳ್ಳಿ. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಸೊ ಒಂದು ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತೆ ಅನ್ಬೇಕಾದ್ರೆ we is not compromise it. ವಿದ್ಯಾರ್ಥಿಗಳಿಗಿಂತ ದೊಡ್ಡದೇನಿದೆ ನನಗೆ? ಯಾರೇ ಆಗಿರಲಿ ವಿದ್ಯಾರ್ಥಿಗಳು. ಒಂದು ಪ್ರಾಜೆಕ್ಟ್ ಸ್ಕೀಮ್ ಐಸೆ, see that is change. ಇಡೀ karnataka ದಿಂದ ಬರುವಂಥ ಮಕ್ಕಳು. ಸೊ 300 is this a proof. 300 ಕಾಲೇಜಿಂದ ಬರುವಂಥವ್ರು ಪ್ರಾಜೆಕ್ಟ್ ಸ್ಕೀಮನ್ನು ಕೊಡುವಂಥದ್ದು, ಫೈನಲ್ ಇಯರ್ ಪ್ರಾಜೆಕ್ಟ್ಸ್ಗಳನ್ನು ಕೊಡುವಂಥದ್ದು. ಹಾಗಾದರೆ ಸಿದ್ದಯ್ಯ ಯಾಕೆ ಬಂದರು? ಇವರು ಪ್ರಿನ್ಸಿಪಲ್ ಸೆಕ್ರೆಟರಿ, ವೈಸ್ ಚಾನ್ಸಲರ್ ಯಾಕೆ ಬಂದರು? ಕಂಪನಿಯವ್ರು ಯಾಕೆ ಬಂದಿದ್ದಾರೆ? ಅದೇನು RSS ಇದು congress ಪ್ರೋಗ್ರಾಮ್ ಅಂತ ಬಂದಿದ್ದಾರೆ ಅವರು? ಸುಮ್ಮನೆ ಯಾರೋ ಹೇಳಿದ್ದಾರೆ, ಯಾರೋ ಬರೆಯೋದು ಅಂತ ಹೇಳಲ್ಲ. ಇದೆಲ್ಲ ಪುರಾಣ ಚಾನಲ್, ಇವ್ರು ಅವ್ರ ಜೊತೆ ಇದ್ರು, ಇವ್ರ ಜೊತೆ ರೀ. ನನ್ನಷ್ಟು ಫೈಟ್ ಯಾರೇ ಮಾಡಿದ್ದಾರೆ RSS BJPಗೆ ವಿರುದ್ಧ? ಯಡಿಯೂರಪ್ಪನ ವಿರುದ್ಧ ನಿಲ್ಬೇಕು ಅಂತ ಹೇಳಿದ್ರೆ ಅಷ್ಟು ತಾಕತ್ತಿದ್ಲ್ವಾ? ನಿಂತಿಲ್ವಾ ನಾನು? ಅವ್ರ ವಿರುದ್ಧ ಮಾತಾಡ್ತಾ ಇಲ್ವಾ? ಇರ್ಲಿಲ್ವಾ? ಏನು ನಾವೇನು ಕತ್ತಿಡ್ಕೊಂಡು ಓಡಾಡ್ಬೇಕಾ? ಸೊ ಈ ರೀತಿ ಎಲ್ಲ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಒಬ್ರು ಅವರಿಗೆ ತನ್ನದೇ ಆದಂಥ ಒಂದು, ಯಾರೇ ಆಗಲಿ ಅದು ಸತ್ಯ ಏನಂತೇಳಿ ಅರ್ಥ ಮಾಡ್ಕೊಳ್ಬೇಕು. ಪ್ರತಿ ಸಲ ಇದನ್ನ ಹೇಳೋದು, ಅವರು BJP ಅವ್ರ ಜೊತೆ ಇದ್ರಂತೆ, ಅವರು RSS ಅವ್ರ ಜೊತೆ ಇದ್ರಂತೆ. ಈಗ ನಾವೇನು ದಬ್ಲಿಕ್ಕಾಗುತ್ತಾ? ಈಗ ನೀವು ನನ್ನ ಜೊತೆ ಬಂದು ನೀವು ನಮ್ಮನ್ನು ದಬ್ತೀರಾ, ಓ ಇವರು congress ಅವರು ಅಂತ ಹೇಳ್ಬಿಟ್ಟು? ಏನು ಚಕ್ಕಂದ ಆಡ್ತಾರೆ, ಇವ್ರಿಗೇನು ಗೊತ್ತಿದೆ ಅಂತೆ, ಇವರಿಗೆ ಯಾರು ಚಕ್ಕಂದ ಆಡಿದಾರಂತೆ, ಇವ್ರೇನು congress ಲೀಡರ್ಗಳೇನು ಅಷ್ಟು ಚೀಪ್ ಆಗಿದ್ದಾರಂತೆ ಇವರಿಗೆ? 2013ರಲ್ಲಿ ಒಳ ಒಪ್ಪಂದ ಮಾಡ್ಕೊಂಡಿದ್ರ, 2013ರಲ್ಲಿ ಗೆದ್ದವರೆಲ್ಲ ಸೋತಿದ್ದೆ ಯಾಕೆ ಹಾಗಾದ್ರೆ ಮಂತ್ರಿಗಳು? ಸೋಲ್ಬಾರ್ದಿತ್ತಲ್ಲ ಇವ್ರ ಲೆಕ್ಕದಲ್ಲಿ. ಆಮೇಲೆ ನಾವೆಲ್ಲ ಬಂದಿದ್ದಂತೆ. ಆಮೇಲೆ This is the reality. So that's ಯಾರು ಸರ್?
ಸೋಲಿಕ್ಕೆ ಏನ್ ಕಾರಣ ಮತ್ತೆ? ಸೋಲಿಕ್ಕೆ ಏನ್ ಕಾರಣ?
ಸರ್, ರಾಜಕಾರಣದಲ್ಲಿ ಸೋಲು ಗೆಲುವು, ರಾತ್ರಿ ಆದರೆ ಬೆಳಗಾಗುತ್ತೆ, ಬೆಳಗಾದ್ರೆ ರಾತ್ರಿ ಆಗುತ್ತೆ. ಇವತ್ತು ಗೆದ್ದವ್ರು ನಾಳೆ ಇರಲ್ಲ, ನಾಳೆ ಇದ್ದವ್ರು ನಾಳೆ ಇರಲ್ಲ sir. That is a circle. ಅದು ನೀವು ಬೆಳಗ್ಗೆ ಆಗಿದ್ರೆ ರಾತ್ರಿ ಆಗಿದೆ ಅಂತ ಕೇಳಿ ನಾನೇನು ಹೇಳ್ಬೇಕು ಹೇಳಿ
ಅವ್ರ ರೀಸನ್ ಹೇಳಿದ್ದು ನೀವು ಅವ್ರ ಜೊತೆ ಬಹಳ ಸಂಗತಿ ಒಡ್ಡಿದ್ದಕ್ಕೆ RSS.
ಸ್ವಾಮಿ? ಅದನ್ನೇ 2013ರಲ್ಲಿ ನಾವು ಇರಲೇ ಇಲ್ಲಲ್ಲ ಸ್ವಾಮಿ, ಅದ್ಯಾಕೆ ಸೋತಿದೆ ಅಂತ ಕೇಳ್ತಾ ಇರೋದು ನಾನು.
ಅದೇ ಅವಾಗ ಗೆದ್ರಿ, ಆಮೇಲೆ ಸಂಗತಿ ಬಂತು.
ಅಲ್ಲ, ಯಾಕೆ ಸ್ವಾಮಿ 2013ರಲ್ಲಿ ಗೆದ್ದವ್ರು ಯಾಕೆ ಸೋತ್ರು ಅಂತ ಕೇಳ್ತಿರೋದು ನಾನು. ಈಗ ಗೆದ್ದವರು ಯಾಕೆ ಸೋತ್ರು ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ನಾನು. ಅವ್ರು ಹೇಳಿ ಅದನ್ನ. ಸುಮ್ಮನೆ ಕರಾವಳಿಯ ಕಾಂಗ್ರೆಸ್ಸಿಗರು, ಕರಾವಳಿಯ ಕಾಂಗ್ರೆಸ್ಸಿಗರು ಏನು ಒಬ್ಬರೇ ಇವರ ಇರೋದಂತ ಹೇಳಲಿಕ್ಕೆ? ನಾವು ಆ್ಯಕ್ಚುಲಿ is A different ಒಂದು ಮಾತಾಡ್ಲಿಕ್ಕೆ ಒಂದು ಅದಕ್ಕೊಂದು ಇದಿರ್ಬೇಕಲ್ಲ. ಒಬ್ಬರೇ ಕುತ್ಕೊಂಡು ನಾನು ಏನು ಬೇಕಾದರೂ ಟಿವಿಲಿ ಹೇಳ್ಬೋದು ಅಂತ ಮಾತಾಡೋದಾ?
ಅವ್ರು ಇಲ್ಲಿ ಅವರೇ, ಅದಕ್ಕಾಗಿ ಹೇಳ್ತಾ ಇರೋದು ಅವರು.
ಅದು ಎಲ್ಲಿಯವರಾಗಲಿ ಸ್ವಾಮಿ, what is the ವಾಸ್ತವ ಸ್ಥಿತಿ ಗೊತ್ತಿರಬೇಕಲ್ಲ. ವಾಸ್ತವ ಸ್ಥಿತಿ ಇಲ್ಲದೆ ಯಾಕೆ ಹೇಳೋದು?
ಸರ್, ಈಗ ಈ ನಮ್ಮ ರವಿಕುಮಾರ್ MLC ಅವರು ಹೇಳಿದರು, ನಮ್ಮ RSSಗೆ ಈ ಇದು ಬರ್ತಾ ಇರೋದು ಯಾವುದು, ಫಂಡಿಂಗ್ ಬರ್ತಾ ಇರೋದು ಕಾಂಗ್ರೆಸ್ಸಿಗರ ಮನೆಯಿಂದಲೇ ಬರ್ತಾ ಇದೆ.
ಆಯ್ತು ಸರ್, ಹೇಳಲಿ ಅಲ್ಲ. I am very very happy. List ಕೊಡ್ಲಿ, ಯಾರ್ಯಾರು ಯಾರ್ಯಾರಿಗೆ ಕೊಟ್ಟಿದ್ದಾರೆ, ಏನೇನು ಮಾಡಿದ್ದಾರೆ ಲಿಸ್ಟ್ ಕೊಡ್ಲಿ ಅವರು. ಸಿ, ಅವ್ರದ್ದು BJP ಅವ್ರದ್ದೊಂದು ಭಾಳ ಸ್ಟ್ಯಾಂಡರ್ಡ್ ಒಂದು ಇದಿದೆ ಗೊತ್ತಾ ನಿಮ್ಗೆ ಏನು ಅಂತ ಹೇಳ್ಬಿಟ್ಟು, ಓ ಇವರೇ ವೆರಿ ಇಂಥ right person in the wrong party ಅಂತೇಳಿ. ಯಾರೇ ಸಿಕ್ಕಾಗ ಓ Padmaraj your right person in the wrong party ಅಂತ ಹೇಳೋದು ಅವ್ರದ್ದು. That is ಒಂದು ಸ್ಟ್ಯಾಂಡರ್ಡ್ ಅವ್ರದ್ದು. ನೀವು ಎಲ್ಲಿಂದ ಎಲ್ಲಿ ಬೇಕಾದ್ರೂ ಕೇಳಿ ಅಂತೆ ಹೇಳಿ, ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋಣ. ಏನು ಬೇಡ ಅಂತ ಹೇಳಿದ್ರು ರವಿಕುಮಾರ್ಗೆ ಹೇಳಿ. I am very happy, Ravikumar should tell ಯಾರ್ಯಾರು ಎಷ್ಟೆಷ್ಟು ಹಣ ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ. ಸುಮ್ಮನೆ ಗಾಳಿಲಿ ಯಾಕೆ ಗುಂಡು ಹೊಡಿಯೋದು ಅವರೆಲ್ಲ? ಯಾರೇ ಆಗಲಿ ಅದನ್ನು ಸ್ಪಷ್ಟವಾಗಿ ಹೇಳಬೇಕು. ಯಾರು ಚಕ್ಕಂದ ಆಡಿದ್ದಾರೆ, ಯಾರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಯಾರು ಏನಾಗಿದೆ ಅಂತ ಹೇಳ್ಕೊಳ್ಳಿ. ಸಿ, congress ಅಂತ ಹೇಳಿದ್ರೆ 4-5 ಜನ ಅಲ್ಲ ಸರ್, ಇದರಲ್ಲಿ ಲಕ್ಷಾಂತರ ಜನ ಇದ್ದಾರೆ ಸರ್ ಇಲ್ಲಿ. ಪಾಪ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ, ಮತದಾರರಿದ್ದಾರೆ ಸರ್. ನಾವು 4 ಜನ congress ಅಲ್ಲ, ನಾವೇನೋ ನಮ್ಮನ್ನು ಐಡೆಂಟಿಫೈ ಮಾಡಿದ್ದಾರೆ, ಬಟ್ ನಮ್ಮ ಹಿಂದೆ ನಮ್ಮ ಮತ ಹಾಕಿದಂಥವ್ರು, ಮತ ಹಾಕ್ಸೋ ಅಂಥವ್ರು ಲಕ್ಷಾಂತರ ಕಾರ್ಯಕರ್ತರು ಇದ್ದಾರೆ ಸರ್. ನಮಗೇನಪ್ಪ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಅಧಿಕಾರ ಅಂದರೆ ನನಗೊಂದು ಪಾರ್ಟಿದು ಕೊಟ್ಟಿದ್ದಾರೆ, ಇವ್ರಿಗೆ ಡಿಸ್ಟಿಕ್ದು ಕೊಟ್ಟಿದ್ರು, ನನಗೆ ಸ್ಟೇಟ್ ಕೊಟ್ಟಿದ್ದಾರೆ, ಇವ್ರಿಗೆ ಲೋಕಸಭಾ ಅಭ್ಯರ್ಥಿ ಕೊಟ್ಟರು, ಇವತ್ತು ಇವ್ರನ್ನ ಚೇರ್ಮನ್ ಮಾಡಿದ್ದಾರೆ, ಇನ್ನೊಬ್ಬರನ್ನ ಮಾಡಿದ್ದಾರೆ ಅಂತೇಳಿದ್ರೆ ನಮ್ಮನ್ನು ಗುರ್ತಿಸಿದ್ದಾರೆ ಅಷ್ಟೇ. ಪಾರ್ಟಿ ಕಟ್ಟಲಿಕ್ಕೆ ನಮ್ಮನ್ನು ಗುರುತಿಸಿದ್ದಾರೆ. ಇದಕ್ಕಿಂತ ಮುಂಚೆ ಈ ರಮಾನಾಥ್ ರೈ ಅವರು 35 ವರ್ಷ MP ಆಗಿದ್ದರು, MLA ಆಗಿದ್ದರು, ಮಂತ್ರಿಗಳಾಗಿದ್ದರು. ಅದಕ್ಕಿಂತ ಮುಂಚೆ ಜನಾರ್ದನ್ ಪೂಜಾರಿ ಅವರಿದ್ದರು. ಇದೆಲ್ಲ ಒಂದು ಸರ್ಕಲಲ್ಲಿ ತಿರುಗ್ತಾ ಬರ್ತಾ ಇರುತ್ತೆ. ಅವರಿದ್ದ ನಾಳೆ ಒಂದೇ ಥರ ಏನು ಇರೋದಿಲ್ಲ. ನಾನು ಹೇಳಿಲ್ವ, ರಾತ್ರಿ ಇದ್ದು ಹಗಲಾಗುತ್ತೆ, ಹಗಲಿದ್ದು ರಾತ್ರಿ ಆಗುತ್ತೆ. ಅವ್ರ ಮೊನ್ನೆ ಏನು ನಮಗೆ 450 ಸೀಟು ಬರುತ್ತೆ, ಏಸೋ ಬಾರ್ 400 ಅಂತ ಹೇಳಿದ್ರೆ ಬಂತ ಅವ್ರಿಗೆ?
ಈಗ ನಮಗೆ congress ನ್ನು ಮುಳುಗಿಸ್ಬಿಡ್ತೀವಿ ಅಂತ ಹೇಳೋದು ಬರಲಿಲ್ವಾ, ತಗೊಂಡ್ಲಿಲ್ವಾ? ಇಲ್ಲಿ ಈಗ 136 ಸೀಟಲ್ಲಿ ನಾವು ಬಂದಿಲ್ವಾ? ಅದು ಮುಳುಗಿಸ್ಲಿಕ್ಕೆ ಆಯ್ತಾ? ಇದನ್ನೆಲ್ಲ ಒಪ್ಪು ಮಾಡ್ಕೊಂಡ್ವಾ? ಹಾಗೇನಿಲ್ಲಲ್ಲ.
congress ಮುಕ್ತ ಭಾರತ್.
ಭಾರತ ಮುಕ್ ಮಾಡಿದ್ರ ಅವರು? ಹಾಗೇನಿಲ್ಲ. ಸಿ, ಮತ್ತೊಮ್ಮೆ ನಾನು ಭಾಳ ಸ್ಪಷ್ಟವಾಗಿ, ಓ ಕರಾವಳಿಯ ಕಾಂಗ್ರೆಸ್ಸಿಗರು ಯಾರು ಪ್ರಿಯಾಂಕರ್ ಯಾರೇ ಹೇಳೋದು, ನಾವೇನು ಬಂದು ತೋರಿಸ್ಲಿಕ್ಕಾಗುತ್ತಾ? We are with him, not only him, any Congress leader. ಯಾವುದೇ ಒಬ್ಬ ಲೀಡರ್ ಇದ್ದಾನೆ ಅಂತ ಹೇಳಿದಾಗ ಅವರ ಪ್ರತಿ ಒಬ್ಬ ಲೀಡರ್ ಜೊತೆ ಪ್ರತಿ ಒಬ್ಬ ವರ್ಕರ್ಸ್ ಇದ್ದೀವಿ ನಾವು.
ಸರ್, ಈಗ ನೀವು ಹೇಳಿದ್ರಿ ಅವರು ಅಂದ್ರೆ ಸಂಘ ಪರಿವಾರವನ್ನು ಬಿಟ್ಟು ಬಂದು ನಿಮ್ಮ ಪಕ್ಷಕ್ಕೆ ಸೇರ್ತಾರೆ ಅನ್ನುವಂಥದ್ದು.
ಎಸ್
ಈಗ ಅಶೋಕ್ ರೈ ಆಗಿರ್ಬೋದು ಅಥವಾ ಶಕುಂತಲ್ ಶೆಟ್ಟಿ ಪುತ್ತೂರಿನಲ್ಲಿ ಕಳೆದ ಬಾರಿ ವಿಶ್ವ ಹಿಂದೂ ಪರಿಷತ್ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ರು.
ಎಸ್ ಎಸ್
ಅದಕ್ಕೆ ಏನ್ ಹೇಳ್ತೀರಾ? ಅಂದ್ರೆ ಇಂಥದ್ದನ್ನೇ ಅವರು ಅಂದ್ರೆ ನಿಮ್ಮ ಪಕ್ಷಕ್ಕೆ ಬಂದವರು ಕೂಡ ಮತ್ತೆ ಅಂತ ಅವರ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ ಸಂಘ ಪರಿವಾರ.
ಸರ್, ಕೆಲವು ಸಲ ನೀವು, this is my personal opinion, ನಾವು ಸಿದ್ಧಾಂತದಲ್ಲಿ ಯಾವತ್ತೂ ರಾಜಿ ಮಾಡಿಕೊಳ್ಳುವಂಥ ಪ್ರಶ್ನೆಯೇ ಇಲ್ಲ. ಸಿದ್ಧಾಂತ is totally different, personal friendship is totally different. ಈಗ ನನಗೆ ಗೊತ್ತಿದ್ದಾಗೆ ರಾಮಣ್ಣ ಮೈತ ರಾಯಿ ಮತ್ತು ರಾಮರಾಯಿ ಅಂತೇಳಿ ಇಬ್ಬರು ಕಾಸರಗೋಡ್ನವ್ರು, ನಮ್ಮ ಸುಬ್ಬರಾಯಿ ತಂದೆ. ಅವರು ಹುಟ್ಟು, ಅವರು ನನ್ನ ಡೇ ಒನ್ನಿಂದ ಅವರು ಫೈಟ್ ಮಾಡ್ಕೊಂಡು ಬಂದಿದ್ದು. ಅವರ ಮಗಳನ್ನು ಮದುವೆ ಆಗೋದಿಲ್ವಾ ಮಂಜೇಶ್ವರದಲ್ಲಿ?
ಅಲ್ಲ, ಸಂಘಟನೆಯ ಕಾರ್ಯಕ್ರಮ ಬೇರೆ, ಅದು ವೈಯಕ್ತಿಕವಾಗಿ.
ಅಲ್ಲ, ನಾನು ಹೇಳ್ತೀನಿ ಸರ್, ಸಂಘಟನೆ ಕಾರ್ಯಕ್ರಮ ಅಂತೇಳಿ ಯಾವ ಕಾರ್ಯಕ್ರಮ ಅಂತ ಬೇಕಲ್ಲ ಸರ್. ಸಿ, ಸಂಘಟನೆಯಲ್ಲಿ ಹಲವಾರು ಕಾರ್ಯಕ್ರಮಗಳಿರುತ್ತೆ. ಮದುವೆ ಅನ್ಬೇಕಾದ್ರೆ ಬರೀ ಮದುವೆ ಅಂತಲೇ ಇರೋದಿಲ್ಲ, ಅದರಲ್ಲಿ ಯಾವುದು ಎಂಥದ್ದು ಎಂತ ಬೇರೆ ಬೇರೆ ಕಾರ್ಯಕ್ರಮ, ಹಳದಿ ಕಾರ್ಯಕ್ರಮ ಇರುತ್ತೆ.
ಅಲ್ಲ, ಅವರ VHP ಕಟ್ಟಡ ಶಿಲಾನ್ಯಾಸದಲ್ಲಿ ಭಾಗವಹಿಸಿದ್ರು.
ಸಿ ಸರ್, ಕಟ್ಟಡ ಸೀಟ್ ಅಂತೇಳಿ ಇರ್ಬೋದು, ಅಲ್ಲಿ ಏನಿರ್ಬೋದು ಅಂತ I don't really, I don't know. But ಯಾವುದೇ ರೀತಿ ನಾನು ಅಂಥದ್ದು ಏನಾದರೂ ಗಮನಕ್ಕೆ ಬಂದಾಗ ಅವ್ರಿಗೆ ನೋಟಿಸ್ ಕೊಡೋದು ಕೊಟ್ಟೇ ಕೊಡ್ತಾರೆ. ಬಟ್ ಅವರು ಅದನ್ನು ರಿಪ್ಲೈ ಮಾಡ್ತಾರೆ, ಯಾವ್ದಕ್ಕೆ ಹೋಗಿದ್ದೆ, ಏನು ಹೋಗಿದ್ದೆ ಅಂತ ಕೇಳೇ ಕೇಳ್ತಾರೆ.
ಈಗ ನೋಟಿಸ್ ಕೊಟ್ಟಿದ್ದೀರಾ ಅಂತ?
ಅದನ್ನು ಇಲ್ಲ ಅಂತ ಏನು ಹೇಳೋದಿಲ್ಲ. ಅಲ್ಲ, ಕೇಳ್ತಾರೆ ಅಂತ ಹೇಳ್ತಿರೋದು ನಾನು.
ಅಲ್ಲ, ಈಗ ಅವರು ಆಗಲೇ ಹೇಳಿದ್ದಾರೆ, congress ನವರು ನಮ್ಮನ್ನು ಪ್ರಶ್ನಿಸಿಲ್ಲ ಯಾರು ಸಹ.
ಕೊಟ್ಟಿರ್ಬೋದು, ನಾವು ಕೊಟ್ಟಿಲ್ಲ. ಯಾರು ಹೇಳಿರ್ಬೋದು.
ಅವರು ಅಶೋಕ್ ರೈ ಅವರು ಹೇಳಿದ್ದಾರೆ.
ಹಾಗಾದ್ರೆ ಸಿ, ಅವರ ಗಮನಕ್ಕೆ ಈಗ ಏನಾಗಿದೆ ಸರ್, ಈಗ ಆ ರೀತಿ ಗಮನವನ್ನು AICC, ಈಗ ಅವರು MLA ಅವರು ಏನೇ ಒಂದು KPCC ಅಧ್ಯಕ್ಷರವ್ರ ಜೊತೆ ತಗೊಳ್ತಾರೆ.
ಈ ಬಗ್ಗೆ ಯಾರು ಪ್ರಶ್ನೆ ಮತ್ತೆ ನೋಟಿಸ್ ನೀವು ಕಾರ್ಯಾಧ್ಯಕ್ಷರಾದ ಮೇಲೆ ಅಂದ್ರೆ ಕಾರ್ಯಾಧ್ಯಕ್ಷರಿಗೆ
ಕಾರ್ಯದ ನನಗೆ ಬರೋದಿಲ್ಲ ಸರ್, ನನ್ನ ಲಿಮಿಟ್ ನನಗೆ ಅಂದ್ರೆ DCC.
ಒಬ್ಬ MLA ಆಗಿ ಅಂತ ಕಾರ್ಯಕ್ರಮಕ್ಕೆ ಹೋಗುದು ತಪ್ಪು ಅಂತ ಅನ್ಸುತ್ತಾ ನಿಮ್ಗೆ?
ಸರ್.